ರಾಜ್ಯ ಸರ್ಕಾರ ಒಂದು ವಿಶೇಷ ಅಧಿವೇಶನವನ್ನು ಕರೆದಿದ್ರು. ಜನರಿಗೆ ಬಹುಶಃ ಕಾರಣ ಗೊತ್ತಿಲ್ಲ, ರಾಜ್ಯದ ಜನರಿಗೆ ಕಾರಣ ನಾವು ಹೇಳಬೇಕಾಗಿದೆ. ಈಗ ಕೇಂದ್ರ ಸರ್ಕಾರ ನರೇಗಾ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೊಟ್ಟಿತ್ತು. ಆ ಕಾರ್ಯಕ್ರಮ ಭ್ರಷ್ಟಾಚಾರದಿಂದ ಕೂಡಿತ್ತು. ನೂರು ದಿನಗಳ ಕಾಲ ಕೆಲಸ ಕೊಡಬೇಕಾದ ಸ್ಥಳಗಳಲ್ಲಿ ರಾಜ್ಯ ಸರ್ಕಾರ ಕೆಲವು ಕಡೆ ಬರೀ ಐವತ್ತು ದಿನಗಳಷ್ಟೇ ಕೊಟ್ಟಿತ್ತು. ಆಮೇಲೆ ಯಂತ್ರಗಳ ಸಹಕಾರದಿಂದ ಕೆಲಸ ಮಾಡೋದು, ಜನರ ಹೆಸರುಗಳನ್ನು ಪಟ್ಟಿ ಮಾಡೋದು, ಅವರ ಹೆಸರಿನಲ್ಲಿ ಬ್ಯಾಂಕ್ನಲ್ಲಿ ಖಾತೆ ಮಾಡೋದು, ಒಂದೇ ಸಾರಿ ಆ ಖಾತೆಗಳಿಗೆ ದುಡ್ಡು ತುಂಬಿಸೋದು, ಕಾಂಟ್ರಾಕ್ಟರ್ ದುಡ್ಡು ಹೊಡ್ಕೊಂಡು ಹೋಗೋದು, ಇದು ಉದ್ದೇಶಿತ ಕಾರ್ಯಕ್ರಮ ಆಗಿತ್ತು ಅವ್ರದ್ದು. ಈ ರೀತಿ ಲಕ್ಷಾಂತರ ಕೇಸುಗಳು ಇಡೀ ರಾಷ್ಟ್ರ ರಾಷ್ಟ್ರಾದ್ಯಂತ ಮಾನ್ಯ ಮೋದಿಜಿಯವರ ಗಮನ ಗಮನಕ್ಕೆ ಬಂದ ಮೇಲೆ ಗಾಂಧೀಜಿಯವರ ಹೆಸರನ್ನೇ ಇಟ್ಟು ಕಾಂಗ್ರೆಸ್ ಪಕ್ಷ ಲೂಟಿ ಮಾಡ್ತಿತ್ತು. ಅವರ ಕಾಲದಲ್ಲಿ ಮಾಡಿದ ಈ ಸ್ಕೀಮು ಸರಿಯಾಗಿ ಜನರಿಗೆ ತಲುಪಲಿಲ್ಲ. ನೂರು ದಿನಗಳ ಕೆಲಸ ಕೊಡಬೇಕಾಗಿತ್ತು ಗ್ರಾಮೀಣ ಪ್ರದೇಶದ ಬಡ ಜನರಿಗೆ, ವಿಶೇಷವಾಗಿ ಮಹಿಳೆಯರಿಗೆ, ಪರಿಶಿಷ್ಟ ಜಾತಿ ವರ್ಗಗಳಿಗೆ ಮತ್ತು ವಿಕಲಚೇತನರಿಗೆ. ಹೀಗೆ ಆ ಒಂದು ಕಾರ್ಯಕ್ರಮ ಇತ್ತು. ಆದರೆ ಇದೆಲ್ಲಕ್ಕೂ ಈ ಕಾಂಗ್ರೆಸ್ನ ನಾಯಕರು ತಿಲಾಂಜಲಿ ಇಟ್ಟು ಲೂಟಿ ಮಾಡತಕ್ಕಂಥದ್ರಲ್ಲಿತ್ತು. ಅನೇಕ ಕಡೆಗಳಲ್ಲಿ ಪತ್ರಿಕೆಗಳಲ್ಲೂ ಆಗಿತ್ತು. ಕರ್ನಾಟಕದಲ್ಲೂ ಕೂಡ ಸರಿಯಾದ ಸಮಯಕ್ಕೆ ಹಣನೂ ಬರ್ತಿರಲಿಲ್ಲ. ಇದೆಲ್ಲವನ್ನು ಗಮನಿಸಿದ ಮೋದಿಜಿಯವರು ಇದಕ್ಕೆ ಹೆಸರನ್ನ ಬದಲಾವಣೆ ಮಾಡಬೇಕು. ಯಾಕೆ ಗೊತ್ತಾ? ಗಾಂಧೀಜಿಯವರ ಹೆಸರಿಟ್ಕೊಂಡು ಲೂಟಿ ಮಾಡಿದ್ರೆ ಗಾಂಧೀಜಿಯವರಿಗೂ ಅಪಮಾನ. ಆದರೆ ಕಾಂಗ್ರೆಸ್ನವ್ರಿಗೆ ಯಾವುದೂ ಅಪಮಾನ ಇಲ್ಲ. ಹೆಸರು ಯಾರ್ದಾದ್ರೂ ಆಗಲಿ ಒಟ್ಟಿಗೆ ಲೂಟಿ ಮಾಡ್ಬೇಕು ಅವ್ರು, ಅಷ್ಟೇ ಇರೋದು ಅವ್ರಿಗೆ. ಆ ಕಾರಣದಿಂದ ಗಾಂಧೀಜಿಯವರ ಹೆಸರಿಗೆ ಕಳಂಕ ಹಚ್ಚಬಾರದು, ಅದನ್ನು ತೆಗೆದ್ರು. ತೆಗೆದು ಈಗೇನು ಮಾಡಿದ್ರು, ಅದಕ್ಕೆ Viksit Bharat guarantee Ajeevika guarantee Rozgar Ajeevika Mission Gramin ಅಂತೇಳಿ ಹೇಳಿದ್ರು. ಹೇಳಿದ್ರೆ ಅದನ್ನ ನರೇಗಾ ಅಂತ ಯಾವ ರೀತಿ ನೀವು ಫಿಕ್ಸ್ ಮಾಡಿದ್ರು ರೂರಲ್ ಡೆವಲಪ್ಮೆಂಟ್ ಇದ್ರದ್ದು ಇದನ್ನ, ಇಲ್ಲಿ ಏನಾಯ್ತು, ವಿ ಬಿ ಅಂದ್ರೆ ವಿಕಸಿತ್ ಭಾರತ್, ಗ್ಯಾರಂಟಿ ಅಂದ್ರೆ G, Rozgar Ajeevika Mission R A M ಆಯ್ತು, ರಾಮ್, ಮತ್ತೆ ಗ್ರಾಮೀಣ ಅಂದ್ರೆ ಜಿ ಆಯ್ತು. ಅದಕ್ಕೆ ಏನ್ ಮಾಡಿದ್ರಿ, ಅದನ್ನು ಕೂಡಿಸಿದ್ವಿ. ಕೂಡಿಸಿದಾಗ V B G Ram G ಅಂತ ಬಂತು. ಇಲ್ಲೇನಾಗೋಯ್ತು, ರಾಮ ಉದ್ಭವ ಆಗಿಬಿಡ್ತು. ಇಲ್ಲಿ ರಾಮೋದ್ಭವ ಆದ ಮೇಲೆ ಕಾಂಗ್ರೆಸ್ನ ನಾಯಕರೆಲ್ಲರ ಅಡಿಗೆ ಬೆಂಕಿ ಬಿತ್ತು, ಎಲ್ಲರ ಅಡಿಗೂ ಬೆಂಕಿ ಬಿತ್ತು. ಈಗ ಅವ್ರು ಏನ್ ಮಾಡ್ತಾರೆ, ಕುಂತ ಕಡೆನೆ ಜಂಪ್ ಹೊಡಿತಾವ್ರೆ, ರಾಮ ಬಂದ್ಬಿಟ್ಟವನೆ, ರಾಮ ಬಂದ್ಬಿಟ್ಟವನೆ, ಮಹಾತ್ಮ ಗಾಂಧಿ ಅಂತ ತೆಗೆದಾಕ್ಬಿಟ್ಟವ್ರೆ. ಮಹಾತ್ಮ ಗಾಂಧಿ ಹೆಸರು ಎಲ್ಲಿತ್ತು? ನೆರೆಗಾಗಿ ಯಾವತ್ತು ಮಹಾತ್ಮ ಗಾಂಧಿ ಹೆಸರು ಎರಡು ಸಾವಿರದ ಒಂಬ ಒಂಬತ್ತರಲ್ಲಿ ಇವರು ತಂದಿದ್ದು. ಅದಕ್ಕೆ ಮುಂಚೆ ಅದಕ್ಕೆ ಹಲವಾರು ಹೆಸರುಗಳಿದ್ವು. ಅದು ಮೊದಲು ಇವತ್ತಿನ ಸ್ಕೀಮ್ ಅಲ್ಲ ಅದು. ಕೂಲಿಗಾಗಿ ಕಾಳು, ರೋಜ್ಗಾರ್ ಯೋಜನೆ, ಅದಾದ ಮೇಲೆ ಅದಕ್ಕೂ ಹಿಂದೆ ಬೇಕಾದಷ್ಟು ಹೆಸರುಗಳಿತ್ತು. ಅದಕ್ಕೆ ನೆಹರು ರೋಜ್ಗಾರ್ ಯೋಜನೆ ಅಂತ ಇಟ್ರು ಒಂದ್ಸಾರಿ. ನೆಹರೂನ ಅವರೇ ತೆಗೆದಾಕ್ಬಿಟ್ರು. ಆ ಬರೀ ನೆರೇಗಾ ಅಂತಿತ್ತು. ಅದನ್ನ ಅದಕ್ಕೆ ಎರಡು ಸಾವಿರದ ಒಂಬತ್ತರಲ್ಲಿ ಮಹಾತ್ಮ ಗಾಂಧಿಯನ್ನು ತಂದು ಜೋಡಿಸಿದ್ರು. ಇಲ್ಲಿ ವ್ಯಕ್ತಿಯನ್ನ ತಂದು ಜೋಡಿಸಿದ್ರೆ ಹೊರತು ನಾವು ಯಾರನ್ನು ಜೋಡಿಸಿಲ್ಲ, ಅಕ್ಷರಗಳ ಮಾತ್ರ ಜೋಡಿಸಿದ್ದೀವಿ. ರಾಮೋದ್ಭವ ಆಗಿದೆ. ಇದಕ್ಕೆ ರಾಮ ಬೇಕಿಲ್ಲ ಅವ್ರಿಗೆ. ಯಾಕಂತಂದ್ರೆ ಅವ್ರು ಹಿಂದೂ ವಿರೋಧಿಗಳು, ಕಾಂಗ್ರೆಸ್ನವರು ಟೋಟಲಿ ಹಿಂದೂ ವಿರೋಧಿ. ಆ ಕಾರಣದಿಂದ ಇದನ್ನ ಇವತ್ತು ಸ್ಪೆಷಲ್ ಸೆಷನ್ ಕರೆದು ಇದನ್ನು ವಿರೋಧ ಮಾಡಿ ಎಲ್ಲೆಲ್ಲ ನಾಟಕ ಮಾಡಿದ್ರು. ಆದರೂ ಕೂಡ ನಾನು ಹೇಳ್ತೇನೆ, ಇದು ಒಂದಿಂಚು ಕೂಡ ವ್ಯತ್ಯಾಸ ಆಗೋದಿಲ್ಲ. Viksit Bharat guarantee Rozgar Ajeevika Mission Gramin will continue. ಇವ್ರೇನು ಮಾಡಿದ್ರೂ ಆಗೋದಿಲ್ಲ. ಏನಂದ್ರೆ ಕಾಂಗ್ರೆಸ್ನ ವಿರೋಧ ಪಕ್ಷದ ನಾಯಕರಾಗಿದ್ದಾರಲ್ಲ ರಾಷ್ಟ್ರ ಮಟ್ಟದಲ್ಲಿ, ಅವರನ್ನ ವಿರೋ ಅವರನ್ನ ಖುಷಿ ಪಡಿಸಲಿಕ್ಕೆ ಇಲ್ಲಿ ಮಾಡಿರ್ತಕ್ಕಂಥದ್ದು ಇವರು. ಅದರಿಂದ ಇದು ಇದು ಏನ್ ಸ್ಪೆಷಲ್ ಸೆಷನ್ ಕರೆದ್ರಿ, ಜನರ ಹಣ ಪೋಲ್ ಮಾಡಿದ್ರಿ, ಇದಕ್ಕಾಗಿ ಏನೆಲ್ಲ ನೀವು ನಾಟಕ ಮಾಡಿದ್ರಿ, ಇದೆಲ್ಲವೂ ವ್ಯರ್ಥ ಪ್ರಯತ್ನ ಅಂತ ಹೇಳ್ತಾರೆ. ಇದನ್ನ ಇಟ್ಕೊಂಡು ಇವತ್ತು ರೈತ ಮೋರ್ಚಾ ಇಡೀ ರಾಜ್ಯಾದ್ಯಂತ ಪ್ರೆಸ್ ಕಾನ್ಫರೆನ್ಸ್ಗಳನ್ನು ಮಾಡ್ತಕ್ಕಂಥದ್ದು, ರೈತರುಗಳಿಗೆ ಹೇಳ್ಕೊ ಅವರಿಗೆ ಗಮನ ಸೆಳೆಯತಕ್ಕಂಥದ್ದು, ಪಂಚಾಯಿತಿಯಿಂದ ಇವತ್ತು ರೈತ ಮೋರ್ಚಾ ತನ್ನ ಚಟುವಟಿಕೆಗಳನ್ನು ಪ್ರಾರಂಭ ಮಾಡ್ತಾ ಇದೆ. ಈ ಬಡ್ಜೆಟ್ನಲ್ಲಿ, ಈಗಿನ ಬಡ್ಜೆಟ್ನಲ್ಲಿ ಯಾವ್ಯಾವ ರೀತಿ ರೈತರಿಗೆ ಅನುಕೂಲ ಆಗಿದೆ, ಏನೇನು ಕೊಟ್ಟಿದ್ದಾರೆ, ಇವಾಗ ನೀವು ನೋಡಿದಿರಿ. ತೆಂಗು ಬೆಳೆಗೆ ವಿಶೇಷ ಆದ್ಯತೆ, ಗಂಧ ಶ್ರೀಗಂಧ ಬೆಳೆಯಲಿಕ್ಕೆ ವಿಶೇಷ ಆದ್ಯತೆ, ರೈತರಿಗೆ ಅದೊಂದು ದೊಡ್ಡ ಇದು. ಹೀಗೆ ಅನೇಕ ವಿಚಾರಗಳನ್ನ ಕ್ಯಾಶ್ಯೂ ನಟ್ ಕ್ಯಾಶ್ಯೂಗೆ ಇದು ಕೊಟ್ಟಿದ್ದಾರೆ. ಇದೆಲ್ಲ ಇರೋದ್ರಿಂದ ಇಂಥ ವಿಚಾರಗಳನ್ನ ಇಟ್ಕೊಂಡು ರೈತ ಮೋರ್ಚಾ ತನ್ನ ಚಟುವಟಿಕೆಗಳನ್ನ ಗ್ರಾಮೀಣ ಮಟ್ಟದಿಂದ, ಅಂದ್ರೆ ಗ್ರಾಮ ಪಂಚಾಯಿತಿಗಳಿಂದ ಪ್ರಾರಂಭ ಮಾಡಿ ಇಡೀ ರಾಜ್ಯದಲ್ಲಿ ದೊಡ್ಡ ಆಂದೋಲನವಾಗಿ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ಈಗ ಅವರು ಮಾಡ್ತಿದ್ದಾರೆ. ಅದರ ಜೊತೆಗೆ ಸದನದಲ್ಲಿ ನನಗೆ ಈ ಸಾರಿ ಬಹಳ ಬೇಸರ ತಂದಿರತಕ್ಕಂಥ ವಿಚಾರಗಳು ಏನು ಅಂತಂತಂದ್ರೆ, ಕಾಂಗ್ರೆಸ್ ನಾಯಕರಿಗೆ ಒಂದು ರೀತಿಯ ಖಿನ್ನತೆ ಪ್ರಾರಂಭ ಆಗ್ಬಿಟ್ಟಿದೆ. ಕಾಂಗ್ರೆಸ್ ನಾಯಕರಿಗೆ ಖಿನ್ನತೆ ಪ್ರಾರಂಭ, ಅದರಿಂದ ಮತಿ ಭ್ರಮಣೆ ಆದವರಂತೆ ವರ್ತಿಸ್ತಿದ್ದಾರೆ ಅವರು, ಮತಿ ಭ್ರಮಣೆ ಆದಂತೆ ವರ್ತಿಸ್ತಿದ್ದಾರೆ. ನಾನು ನೋಡಿದೆಲ್ಲ, ಹರಿಪ್ರಸಾದ್ ಅವರು ಆರ್ ಎಸ್ ಎಸ್ ಅನ್ನ ವಾಚಾಮಗೋಚರವಾಗಿ ನಿಂದಿಸಿದ್ರು. ಹೆಣ್ಣು ಮಕ್ಕಳನ್ನ ಅವರು ಏನು ಒಂದು ಅಸಹ್ಯವಾಗಿ ಹೆಣ್ಣು ಮಕ್ಕಳನ್ನ ನಮೂದಿಸಿದ್ರು. ಆಮೇಲೆ ಆರ್ ಎಸ್ ಎಸ್ ಅನ್ನ ಬೈದ್ರು, ಯಾವ್ಯಾವ ಕೆಟ್ಟ ಕೆಟ್ಟ ಇದನ್ನ. ಆಮೇಲೆ ಮಾನ್ಯ ನಜೀರ್ ಅಹಮದ್ ಅವರು ದೇಶದ ಪ್ರಧಾನಿ ಮಂತ್ರಿ ಒಬ್ಬರಿಗೆ ಕೊಡ್ತಕ್ಕಂಥ ಗೌರವನೇ ಗೊತ್ತಿಲ್ಲ ಅವರಿಗೆ, ಅವರನ್ನ ದೇಶದ್ರೋಹಿ ಅಂದ್ಬಿಟ್ರು. ಆಮೇಲೆ ಶಿವಲಿಂಗೇಗೌಡ, ನನಗಂತೂ ಆ ಶಿವಲಿಂಗೇಗೌಡರ ಮಾತುಗಳು ಕೇಳಿ ಜನ ನಮ್ಮನ್ನ ಏನ್ ಅಂದ್ಕೊಳ್ತಾರೆ, ಇವರೆಲ್ಲ ಶಾಸಕರ ಏನಕ್ಕೆ ಬಂದಿದ್ದಾರೆ ಅಂದ್ಕೊಳ್ತಾರೆ ಅಂತ ನೋಡಿ. ನನಗನ್ನಿಸ್ತದೆ ಹರಿಪ್ರಸಾದ್ ಅವ್ರಿಗಾಗ್ಲಿ, ಶಿವಲಿಂಗೇಗೌಡರಿಗಾಗ್ಲಿ, ಮತ್ತೆ ನಸೀರಾಮ್ ಅವ್ರಿಗೆ, ಅವರ ವಯಸ್ಸು, ಅವರ ವಯಸ್ಸನ್ನ ಬಿಟ್ರೆ, ಮರ್ಯಾದೆ ಕೊಡೋದು ಬಿಟ್ರೆ, ಅವರ ನಡತೆಗೆ ಮೂರು ಕಾಸಿನ ಮರ್ಯಾದೆ ಇಲ್ಲ. ಜನ ಛೀ ಥೂ ಅಂತ ಉಗಿತಾ ಇದ್ದಾರೆ ಅವರನ್ನು. ಇಂಥ ಒಂದು ಲಜ್ಜೆಗೆಟ್ಟ ಕಾಂಗ್ರೆಸ್ ನಾಯಕರನ್ನ ನಾವೆಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದಲ್ಲಿ ಈ ಸಾರಿ ಅವರ ರುದ್ರನರ್ತನ ಪ್ರಾರಂಭ ಆಯಿತು. ಅವ್ರಿಗೆ ಯಾಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ, ಕಾಂಗ್ರೆಸ್ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತಾ ಇದೆ.
ಕಳ್ಕೊಳ್ತಾ ಇರೋ ಕಾರಣದಿಂದ ಈಗ ಅವ್ರಿಗೇನಾಗಿದೆ, ಮುಂದೆ ಏನು ಮಾಡ್ಬೇಕು, ನಾವು ಏನು ಮಾಡೋದು, ಇಡೀ ದೇಶದಲ್ಲಿ ಕಾಂಗ್ರೆಸ್ ಹೊರಟೋಯ್ತು, ಈ ಈ ರಾಹುಲ್ ಗಾಂಧಿಯನ್ನ ನಂಬಿಕೊಂಡು ನಮ್ಮ ನಮ್ಮ ಭವಿಷ್ಯಗಳೆಲ್ಲ ಹಾಳಾಗ್ತಾ ಇದೆ, ಏನು ಮಾಡಬೇಕು ಅನ್ನೋ ಪರಿಸ್ಥಿತಿಗೆ ಕಾಂಗ್ರೆಸ್ನವರು ಬಂದು ಈಗ ಕೆಟ್ಟ ಕೆಟ್ಟ ಪದಗಳನ್ನು ಬಳಸ್ತಕ್ಕಂಥದ್ದು ಒಂದು ಹೊಸ ಅಧ್ಯಾಯ, ಒಂದು ಹೊಸ ಕೆಟ್ಟ ಅಧ್ಯಾಯವನ್ನೇ ಕಾಂಗ್ರೆಸ್ನವರು ಇವತ್ತು ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಆದ್ರಿಂದ ಕಾಂಗ್ರೆಸ್ ನಾಯಕರಿಗೆ ಈ ಖಿನ್ನತೆ ಕಾಡ್ತಾ ಇರೋದ್ರಿಂದ ಮನಸ್ಸಿಗೆ ಬಂದಂತೆ ವರ್ತಿಸ್ತಾ ಇದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ. ರಾಜ್ಯದ ಜನ ಇವರಿಗೆ ಸದ್ಯದಲ್ಲೇ ಬುದ್ಧಿ ಹೇಳ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ವಿಶೇಷವಾಗಿ ನಿನ್ನೆ ಮೇಲ್ಮನೆಯಲ್ಲಿ ಸಿ ಟಿ ರವಿ ಅವರನ್ನ ಆ ದಿನಕ್ಕೆ ಆಗಲಿ ಅಮಾನತುಗೊಳಿಸಿದ್ದನ್ನ ನಾನು ಖಂಡಿಸ್ತೇನೆ. ಯಾಕೆಂದ್ರೆ ಅವರು ಒಂದು ಮಾತನ್ನು ಹೇಳಿದರು, ದೇಶದ ಪ್ರಧಾನಮಂತ್ರಿಯವರನ್ನ ದೇಶದ್ರೋಹಿ ಅಂತಕ್ಕಂಥದ್ದು ನಮ್ಮ ಭಾರತ ದೇಶದ ನಾಲಿಗೆ ಇದನ್ನು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಭಾರತೀಯರು ಭಾರತ ದೇಶದ ಪ್ರಧಾನಮಂತ್ರಿಗೆ ಗೌರವ ಕೊಡ್ತಾರೆ. ಒಂದು ಸಮಯ ಅವರನ್ನು ನಿಂದಿಸಿದ ನಾಲಿಗೆ ಭಾರತದ್ದಾಗಿಲ್ಲ ಅಂದ್ರೆ ಅದು ಪಾಕಿಸ್ತಾನದ್ದಿರ್ಬೋದಾ? ಮಾನ್ಯ ಸಭಾಪತಿಗಳೇ, ಅದನ್ನು ಪತ್ತೆ ಹಚ್ಚಿ ಅಂದ್ರು. ಅಂದ್ರೆ ಅವ್ರು ಯಾರ ಹೆಸರನ್ನು ಹೇಳಿಲ್ಲ, ಯಾರನ್ನು ಗುರಿ ಮಾಡಿಲ್ಲ. ಆದ್ರೆ ಪ್ರಧ ಪ್ರಧಾನಮಂತ್ರಿಯನ್ನ ಆ ಆ ಕೆಟ್ಟ ಪದದಲ್ಲಿ ಬಳಸಿದ್ದರಿಂದ ಅವ್ರಿಗೂ ಕೂಡ ಬೇಸರ ಆಯಿತು, ಅದರಿಂದ ಅಂದಿದ್ದಾರೆ. ಅದನ್ನ ತೆಗೆದುಕೊಂಡು ಯಾರು ದ್ವೇಷವನ್ನ ದ್ವೇಷವನ್ನ ಕಕ್ಕಿದ್ರೋ, ದ್ವೇಷದ ಮಾತುಗಳನ್ನ ಆಡಿದ್ರು, ಯಾರೋ ಅಪಮಾನ ಮಾಡಿದ್ರು, ಯಾರೋ ಅಸಂವಿಧಾನಿಕವಾಗಿ ನಡ್ಕೊಂಡ್ರು, ಅವರನ್ನ ರಕ್ಷಿಸಲಾಯಿತು. ಮಾನ್ಯ ಸಿ ಟಿ ರವಿಯವರನ್ನ ಶಿಕ್ಷಿಸಲಾಯಿತು. ಇದನ್ನ ನಾನು ಕೂಡ ನಾನು ಖಂಡಿಸ್ತೇನೆ. ಇದನ್ನ ಇದು ಸರಿಯಾದ ಕ್ರಮ ಅಲ್ಲ. ಅಂದ್ರೆ ಈ ಸರ್ಕಾರ ಯಾವ ರೀತಿ ಒತ್ತಡ ಹಾಕಿ ಕೆಲವರನ್ನೇ ಓಲೈಕೆ ಮಾಡ್ತಕ್ಕಂಥ, ತುಷ್ಟೀಕರಣ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಅವರು ಹರಿಪ್ರಸಾದ್ ಅವರು ಅಷ್ಟು ಮಾತಾಡಿದಾಗ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ಅವ್ರನ್ನ ಕ್ಷಮೆ ಕೇಳಿ ಅಂತ ನಾವೆಲ್ಲ ಒತ್ತಾಯ ಮಾಡಿದ್ವಿ, ಅವರು ಕ್ಷಮೆ ಕೇಳಿದ್ರು, ಅವರ ಬಗ್ಗೆ ಕಾಳಜಿ ತೋರಿಸಲಿಲ್ಲ. ಆದರೆ ನಜೀರ್ ಅವರ ಬಗ್ಗೆ ಕಾಂಗ್ರೆಸ್ನವರು ಎಲ್ಲಾ ಲೀಡರ್ಗಳು ನಿಂತು ಅವ್ರಿಗೆ ರಕ್ಷಣೆ ಕೊಡ್ಲಿಕ್ಕೆ ಹೊರಟರು. ಯಾಕೆ? ಅವರು ಒಂದು ಮುಸ್ಲಿಂ ಕಮ್ಯುನಿಟಿ ಆಗಿರೋದ್ರಿಂದ ಮುಸ್ಲಿಮರನ್ನ ಓಲೈಕೆ ಮಾಡಿದ್ರೆ ನಮ್ಮ ವೋಟ್ ಬ್ಯಾಂಕ್ ಭದ್ರವಾಗುತ್ತೆ. ಒಂದು ಸಮಯ ಅವ್ರಿಗೇನಾದ್ರೂ ಅಪಮಾನ ಆಗಿ ಆ ಜನಾಂಗಗಳು ನಮ್ಮ ವಿರುದ್ಧ ಬಿದ್ದರೆ ಕಾಂಗ್ರೆಸ್ ಸರ್ವನಾಶ ಆಗ್ಬಿಡ್ತದೆ. ನೋಡಿ ಎಷ್ಟು ಹೆದರಿಕೆ ಇದೆ ಅವ್ರಿಗೆ, ಎಷ್ಟು ಹೆದರಿಕೆ ಇದೆ. ನಾನು ಹೇಳ್ತೇನೆ, ಯಾವತ್ತೂ ಕೂಡ ಮುಸಲ್ಮಾನರು ಬಿಜೆಪಿಯ ಪರವೂ ಅಲ್ಲ, ಕಾಂಗ್ರೆಸ್ ಪರವೂ ಅಲ್ಲ. ಅವ್ರು ಯಾವತ್ತಿದ್ರು ಆ ಆ ಧರ್ಮದ ಪರ. ಇವತ್ತು ನೋಡಿ, ಮಳೆಗಾಂವ್ ಅಂತೊಂದಿದೆ ಮಹಾರಾಷ್ಟ್ರದ ಹತ್ರ ಮಳೆಗಾಂವ್. ಮಳೆಗಾಂವ್ನಲ್ಲಿ ಒಂದು ಚುನಾವಣೆ ಆಯಿತು, ಇನ್ನೂ ಒಂದು ತಿಂಗಳು ಮುಗಿಲಿಲ್ಲ, ಫಲಿತಾಂಶಗಳು ಬಂದವು. ಎಂಬತ್ತು ಪರ್ಸೆಂಟ್ ಮುಸಲ್ಮಾನರಿದ್ದಾರೆ ಅಲ್ಲಿ. ಅಲ್ಲಿ ಮುಸ್ಲಿಂ ಲೀಗ್, ಮುಸ್ಲಿಂದೇ ಒಂದು ಪಾರ್ಟಿ ಮಾಡ್ಕೊಂಡು ಮುಸ್ಲಿಂ ಲೀಗ್ ಅಂತೇಳಿ ಅವ್ರೇನ್ ಮಾಡಿದ್ರು, ಚುನಾವಣೆಗೆ ನಿಂತರು. ಕಾಂಗ್ರೆಸ್ ಜೊತೆ ಸೇರ್ಲಿಲ್ಲ, ಬಿಜೆಪಿ ಜೊತೆ ಸೇರ್ಲಿಲ್ಲ, ಮತ್ತೊಂದು ಪಾರ್ಟಿ ಜೊತೆ ಸೇರ್ಲಿಲ್ಲ. ಎಲ್ಲ ಸ್ಥಾನಗಳು ಕಾಂಗ್ರೆಸ್ ಕೇವಲ ಎರಡು ಸೀಟ್ ಗೆದ್ದಿದ್ದೆ ಅಲ್ಲಿ, ಬಿಜೆಪಿ ಕೇವಲ ಮೂರು ಸೀಟ್ ಗೆದ್ದಿದೆ. ಇನ್ನೆಲ್ಲಾ ಸೀಟ್ಗಳು ಮುಸಲ್ಮಾನರು, ಅದು ಏನು ಹೆಸರಿದೆ, ಮುಸ್ಲಿಂ ಲೀಗೋ ಏನೋ ಒಂದು ಹೆಸರಿದೆ, ಎಲ್ಲರೂ ಅವರೇ ಗೆದ್ರು. ಎ I A M ಅದೇನು ಗೊತ್ತಿಲ್ಲ ನನಗೆ, ಬಟ್ ಗೆದ್ರು. ಅಂದ್ರೆ ಅರ್ಥ ಏನು, ಎಲ್ಲಿ ಬಿಜೆಪಿಯನ್ನ ಸೋಲ್ಸ್ಬೇ ಸೋಲಿಸ್ಲಿಕ್ಕೆ ನಮ್ಮಿಂದ ಆಗಲ್ವೋ ಅಲ್ಲಿ ಯಾವ ಪಕ್ಷ ಸೋಲಿಸ್ತದೋ ಆ ಪಕ್ಷದ ಜೊತೆ ಸೇರ್ತಾರೆ ಅವರು. ಎಲ್ಲಿ ನಾವೇ ಗೆಲ್ಲಕ್ಕಾಗ್ತದಂತ ಆ ಪಕ್ಷಗಳನ್ನು ಬಿಡ್ತದೆ. ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಮುಸಲ್ಮಾನರು ಯಾವಾಗಲೂ ಕೂಡ ಪರ್ಮನೆಂಟ್ ಅಲ್ಲ, ಗ್ಯಾರಂಟಿ ಇಲ್ಲ. ಆದ್ರೆ ಇವರು ಅವರನ್ನ ತಲೆ ಮೇಲೆ ಇಟ್ಕೊಂಡು ಪಾಕಿಸ್ತಾನದಿಂದ ಬಂದವ್ರನ್ನೂ ತಂದಿಲ್ಲಿ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಕೊಡ್ತಾರೆ. ಬಾಂಗ್ಲಾದೇಶದಿಂದ ಬಂದವ್ರಿಗೂ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಕೊಡ್ತಾರೆ, ವೋಟ್ ವೋಟ್ ಕಾರ್ಡು ಕೊಡ್ತಾರೆ. ರೋಹಿಂಗ್ಯಾಗಳು ಬಂದರೂ ಕೊಡ್ತಾರೆ. ಈಗಾಗಲೇ ಬೆಂಗಳೂರು ಸುತ್ತಮುತ್ತ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇದೆ ಅವರದು ಅಂತೇಳಿ ಈಗಾಗಲೇ ವರದಿಗಳು ಬರ್ತಾವೆ. ಆದರೂ ಕೂಡ ಇವರು ಅದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈಗ ಈ ಒಂದು ತುಷ್ಟೀಕರಣದ ತುಚ್ಛ ಪರಮಾವಧಿಯನ್ನ, ತುಷ್ಟೀಕರಣದ ತುಚ್ಛ ಪರಮಾವಧಿಯನ್ನ ಇವರು ಈಗಾಗಲೇ ನಜೀರ್ ಅವರನ್ನ ಓಲೈಕೆ ಮಾಡಲಿಕ್ಕೆ ಈ ಕಾಂಗ್ರೆಸ್ಸು, ಈಗ ಇಡೀ ಕಾಂಗ್ರೆಸ್ಸು ಆ ನಜೀರ್ ಅಹ್ಮದ್ ಈ ಬಚ್ಚಲು ಬಾಯಿ ಇದೆಯಲ್ಲ, ಬಚ್ಚಲುತನ ಮಾಡ್ತಕ್ಕಂಥ ಈ ಗಟರ್ ಪೊಲಿಟಿಕ್ಸ್ ಅಂತ ಮಾಡ್ತಾರಲ್ಲ, ಅಂತ ಆ ವ್ಯಕ್ತಿಗೆ ಇಡೀ ಕಾಂಗ್ರೆಸ್ ಕೈ ಕಟ್ಟಿ ನಿಂತಿದೆ.
ಶರಣಾಗತಿಯಾಗಿದೆ ಕಾಂಗ್ರೆಸ್ಸು, ಇವರುಗಳಿಗೆ ಶರಣಾಗತಿಯಾಗಿದೆ. ಇದನ್ನ ರಾಜ್ಯದ ಜನ ಅರ್ಥ ಮಾಡ್ಕೊಳ್ಬೇಕು. ಈ ಕಾರಣದಿಂದ ಅವರನ್ನ ತುಷ್ಟೀಕರಣ ಮಾಡಲಿಕ್ಕೆ ಸಿ ಟಿ ರವಿ ಅವರನ್ನ ಒಂದು ದಿನಕ್ಕಾದ್ರೂ ನಾವು ಇದು ಮಾಡಬೇಕು ಅಂತ ಅವರು ಒತ್ತಾಯ ಮಾಡಿದ್ದಕ್ಕೆ ಇವರು ಮಾಡಿದ್ದಾರೆ, ಒಂದು ದಿನಕ್ಕೆ ಅಮಾನತು ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಇದು ನಾವೆಲ್ಲ ಕುಳಿತು ಇದರ ಏನು ಲೀಗಲ್ ಇದನ್ನ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಯೋಚನೆ ಮಾಡ್ತಾ ಇದ್ದೇವೆ, ಮಾಡ್ತೇವೆ.
ನಾರಾಯಣಸ್ವಾಮಿ, ಈ ಸಭಾಪತಿಗಳು ಹಂಗಾರ ಪರಿಷತ್ತಿನ ನಿಯಮಾವಳಿಗಳನ್ನ ಮೀರಿ ಅವ್ರೇನು ಬೇರೆ ರೀತಿ ಕ್ರಮ ಕೈಗೊಂಡ್ರ?
ನಿನ್ನೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರು ಒಂದು ಅರ್ಜಿ ಕೊಟ್ಟರು, ನೋಟಿಸ್, ಎಲ್ಲರೂ ಸೈನ್ ಮಾಡಿ, ಎಲ್ಲರೂ ಸೈನ್ ಮಾಡಿ ಕೊಟ್ಟ ಮೇಲೆ ಸಭಾಪತಿಗಳು ಕ್ರಮ ಜರುಗಿಸಬೇಕು. ಯಾವಾದ್ರ ಅಡಿಯಲ್ಲಿ ಅವ್ರು ಕೇಳಿದ್ದು ಬಿಸ್ನೆಸ್ ಇದನ್ನು ರೆಕಾರ್ಡ್ ಪ್ರಕಾರ ಮುನ್ನೂರ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಆಕ್ಟ್ ಪ್ರಕಾರ ತಗೊಳ್ಬೇಕು ಅಂತೇಳಿ ಕೇಳಿದ್ರು. ಬಟ್ ಅದರ ಪ್ರಕಾರ ಇವರು ಯಾರ ಹೆಸರನ್ನು ಹೇಳಿಲ್ಲ. ಅದರಿಂದಾಗಿ ಮತ್ತು ಅದು ಅಸಂವಿಧಾನಿಕ ಪದ ಆಗಿರಲಿಲ್ಲ. ಅದರಿಂದ ಇದರಲ್ಲಿ ಅದರ ಅಟ್ರಾಕ್ಟ್ ಆಗಲ್ಲ, ಅದರಿಂದ ಇದರಲ್ಲಿ ಮಾಡೋಕ್ಕಾಗಲ್ಲ. ಅವರು ಅನೌನ್ಸ್ ಮಾಡುವಾಗಲೇ ಹೇಳಿದ್ರು ಅಟ್ರಾಕ್ಟ್ ಆಗಲ್ಲ. ಆದರೆ ಸದನದ ಸಮಯ ವ್ಯರ್ಥ ಆಗಿದೆ. ಸದನದಲ್ಲಿ ನಾನು ಐದು ಸಾರಿ ಕ್ಷಮೆ ಕೇಳಿ ಅಂತ ಹೇಳಿದ್ದೇನೆ, ಆದರೂ ಅವ್ರು ಕೇಳಿಲ್ಲ. ಅದರಿಂದ ನಮಗೆ ಇದನ್ನ ಏನೋ ಪೀಠಕ್ಕೆ ಒಂದು ರೀತಿಯ ಮುಜುಗರ ಉಂಟಾಗಿದೆ. ಆ ಕಾರಣದಿಂದ ನನ್ನ ಅಧಿಕಾರವನ್ನ ಬಳಸಿ ಇವತ್ತು ಒಂದು ದಿನಕ್ಕೆ ಮಾತ್ರ ಅವರನ್ನ ನಾನು ಅಮಾನತುಗೊಳಿಸಿದ್ದೀನಿ ಅಂತಕ್ಕಂಥ ಮಾತನ್ನು ಅವರೇ ಸ್ಪಷ್ಟಪಡಿಸಿದ್ದಾರೆ. So it is not unconstitutional word or is not committed any mistake to to apologise the council, so that he used his powers. Um, uh, Chairman has used his own power uh, to suspend him for a day.
Chairman ಬಿಜೆಪಿಯವರೇ ಆಗಿದ್ದಾರೆ.
ಆ
ಚೇರ್ಮನ್ ಅವರು ಬಿಜೆಪಿಯ ಸದಸ್ಯರು ಕೂಡ ಇದ್ದಾರೆ.
ನೋಡಿ, chairman is not belongs to any party. Is not a member. Uh, When he becomes a member of the uh, chairman of the council, he will leave the political party background. So ನಾವು ಅವ್ರನ್ನ ನೀವು ಪೊಲಿಟಿಕಲ್ ಪಾರ್ಟಿಗೆ ಸೇರಿದ್ದೆ ಅಂತ ಹೇಳಕ್ಕಾಗಲ್ಲ. ಆದರೆ ಅವ್ರು ಯೋಚನೆ ಮಾಡಬಹುದಾಗಿತ್ತು. ಯಾಕೆಂದ್ರೆ ನಾವು ಬಾಯ್ಕಟ್ ಮಾಡಿ ಬಂದಿದ್ದೀವಿ, ಆ ಒಂದು ಸಬ್ಜೆಕ್ಟ್ ಮುಗಿಯೋವರೆಗೂ ಬಾಯ್ಕಾಟ್ ಮಾಡಿದವರು ಆ ಸಬ್ಜೆಕ್ಟ್ ನಡೆಯುವಾಗ ಹೋಗಂಗಿಲ್ಲ, ಹೋಗಲ್ಲ ನಾವು. ಸೊ ಅದ್ರ ಮಧ್ಯದಲ್ಲಿ ಅವರು ಅನೌನ್ಸ್ ಮಾಡಿಬಿಟ್ರು. ಅವ್ರು ಹೇಳ್ಬೋದಾಗಿತ್ತು, when a person is not in the house I can't take in decision ಅಂತ ಹೇಳ್ಬೋದಾಗಿತ್ತು. ಬಟ್ ಅದು ಆ, ಗೊತ್ತಿಲ್ಲ, ಅವರ ಪ್ರೊರಗೇಟಿವ್ ಅದು. ಅದರಿಂದ ಸಿ ಟಿ ರವಿ ಅವರು ಊರಲ್ಲಿಲ್ಲ, ನಮ್ಮ ಅಧ್ಯಕ್ಷರು ಮತ್ತೆ ಆ ತಳಮನೆಯ ವಿರೋಧ ಪಕ್ಷದ ನಾಯಕರು ನಾವೆಲ್ಲ ಕುಳಿತು ಅದರ what see about the legalities we are going to discuss and will decide what to do next.
Metro ticket ಜಾಸ್ತಿ ಮಾಡಿದ್ದಾರೆ.
Thank you. ಆ.
ಮೆಟ್ರೋ ಟಿಕೆಟ್ ದರ ಜಾಸ್ತಿ ಮಾಡಿ.